ಸ್ನೇಹಿತರೆ ನಮಸ್ಕಾರ. ನೂರಾರು ಕಾಯಿಲೆ ತುಂಬಿಕೊಂಡು ಸಾಯ್ತೀನೋ ಬದುಕ್ತೀನೋ ಅಂತ ಆಳ್ತಾ ಇರೋ Pakistan ಭಾರತವನ್ನು ಮತ್ತೆ ಕೆಣಕಿದೆ. ಭಾರತ ವಿರುದ್ಧ ಜಿಹಾದಿ ಮಾಡಿ ಅಂತ ಕರೆ ಕೊಟ್ಟಿದೆ. ಭಾರತ ವಿರುದ್ಧ, ಪಾಕ್ ಆಕ್ರಮಿತ ಕಾಶ್ಮೀರ ವಿರುದ್ಧ Pakistan ಪ್ರಸ್ತುತ ಪ್ರಧಾನಿ ಅಲ್ಲಿನ ಚೌಧರಿ ಅನ್ವರ್ ಉಲ್ ಹಕ್ ಈ ಹೇಳಿಕೆ ಕೊಟ್ಟು ಭಾರತೀಯರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. Jammu Kashmir ದಿಂದ ಭಾರತೀಯ ಪಡೆಗಳನ್ನು ಕಿತ್ತು ಎಸೆಯೋದಕ್ಕೆ ಅವರಲ್ಲಿ ಇರೋ ಎಲ್ಲ ಸಂಪನ್ಮೂಲಗಳನ್ನು ಬಳಸ್ತೀವಿ ಅಂತ ಹೇಳಿಕೆ ನೀಡಿದ್ದಾರೆ. ಅಷ್ಟೇ ಅಲ್ಲ, ದೇವರ ಹೆಸರೆಲ್ಲ ಹೇಳಿ ಜಿಹಾದ್ ಜಿಹಾದ್ ಅಂತ ಕೂಗಿ ಆತ ಹೇಳಿರುವ ವಿಡಿಯೋ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಇದು ಕಳೆದ ವಾರ ನಡೆದಿರೋ ಕಾರ್ಯಕ್ರಮ ಅಂತ ಗೊತ್ತಾಗಿದೆ. ಅಷ್ಟೇ ಅಲ್ಲ, ಈಗಲೂ ಆಜಾದ್ ಕಾಶ್ಮೀರದ ಅಲ್ಲಿನ ಪ್ರಸ್ತುತ ಅಧ್ಯಕ್ಷ ಸುಲ್ತಾನ್ ಮೊಹಮ್ಮದ್ ಚೌಧರಿ ಕೂಡ ಭಾರತದ ವಿರುದ್ಧ ನಾಲಿಗೆಯನ್ನು ಹರಿಬಿಟ್ಟಿದ್ದಾರೆ. ಕಾಶ್ಮೀರ ಸಮಸ್ಯೆ ಬಗ್ಗೆ ಎದುರಿಸಿ ಮಧ್ಯಸ್ಥಿಕೆ ಮಾಡಿ ಬನ್ನಿ ಅಂತ ಅಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ನರೇಂದ್ರ ಮೋದಿ ಅವರ RSS ಪ್ರಭಾವಿತ ಆಡಳಿತದಿಂದ ಕಾಶ್ಮೀರ ಮಾನವ ಹಕ್ಕುಗಳ ಪರಿಸ್ಥಿತಿ ಹದಗೆಟ್ಟಿದೆ. ಸಂವಿಧಾನದ 370ನೇ ವಿಧಿಯ ರದ್ದತಿಯಿಂದ ಕೆಟ್ಟ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಭಾರತ ಸರ್ಕಾರ ಇಡೀ ಜಗತ್ತಿನಲ್ಲಿ ಭಯೋತ್ಪಾದನೆ ನಡೆಸೋಕೆ ಸ್ಪಾನ್ಸರ್ ಮಾಡ್ತಿದೆ. ಕೇರಳದ ಉಗ್ರ ಚಟುವಟಿಕೆಯಲ್ಲಿ ಅಂದರೆ ಮೇಜರ್ ಹತ್ಯೆಯಲ್ಲೂ ಕೂಡ ಭಾರತ ಇನ್ವಾಲ್ವ್ ಆಗಿದೆ. ಹಾಗಾಗಿ ಅಂತಾರಾಷ್ಟ್ರೀಯ ಸಮುದಾಯದ ಮೇಲೆ ಬ್ಯಾನ್ ಹೇರಬೇಕು ಅಂತ ಈತ ಆಗ್ರಹ ಮಾಡಿದ್ದಾನೆ. ಅಷ್ಟೇ ಅಲ್ಲದೆ ಭಾರತ ಮತ್ತು Pakistan ಕ್ಕೆ ಫ್ರೆಂಡ್ ಆಗಿರೋ ನಾರ್ವೆ ದೀರ್ಘಕಾಲದ ಕಾಶ್ಮೀರ ಸಮಸ್ಯೆಗೆ ಮಧ್ಯಸ್ಥಿಕೆ ವಹಿಸಬೇಕು ಹಾಗೂ ಶಾಂತಿಯುತವಾಗಿ ಸಮಸ್ಯೆ ಬಗೆಹರಿಸುವಂತೆ ಉಭಯ ರಾಷ್ಟ್ರಗಳಿಗೆ ಸಹಾಯ ಮಾಡಬೇಕಾಗಿದೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ದಕ್ಷಿಣ ಏಷ್ಯಾದ ಶಾಂತಿ ಮತ್ತು ಸ್ಥಿರತೆಗೂ ಸಹ ಕಾಶ್ಮೀರ ಸಮಸ್ಯೆ ಸೆಟಲ್ ಆಗೋದಕ್ಕೂ ಲಿಂಕ್ ಇದೆ. ಕಾಶ್ಮೀರದಲ್ಲಿ ಆಗ್ತಿರೋ ಮಾನವ ಹಕ್ಕುಗಳ ಉಲ್ಲಂಘನೆ ತಡೆಯೋಕೆ ನಾರ್ವೆ ಪ್ರಮುಖ ಪಾತ್ರ ವಹಿಸಬೇಕು. ಕಾಶ್ಮೀರಿಗಳಿಗೆ ಅವರ ಹಕ್ಕು ಸಿಗಬೇಕು. ನಾರ್ವೆ ತರಹದ ಇತರ ಪ್ರಭಾವಿ ರಾಷ್ಟ್ರಗಳು ಈ ವಿಷಯದ ಬಗ್ಗೆ ಪ್ರಮುಖವಾಗಿ ಗಮನ ಹರಿಸಬೇಕು. ಅಂದಹಾಗೆ ಮೆಹಬೂಬ್ ಚೌಧರಿಗೆ ನಾರ್ವೆಗೆ ಇನ್ವಿಟೇಷನ್ ಕೊಡಲಾಗಿತ್ತು. ಈ ವೇಳೆ ನಾರ್ವೆಯ ಮಾಜಿ ಪ್ರಧಾನಿ ಕೆಲ್ಮಾನೆ ಬೋಂಡ್ವಿಕ್ ನೊಂದಿಗೆ ಮಾತುಕತೆ ನಡೆಸಿದ ಚೌಧರಿ ಈ ರೀತಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಪಾಕಿಸ್ತಾನಿಗಳ ಉದ್ದಟತನಕ್ಕೆ ಭಾರತ ತಿರುಗೇಟು ಕೊಟ್ಟಿದೆ. ಭಾರತದ ಈಗಿನ ರಕ್ಷಣಾ ಸಚಿವನಾಗಿರುವ ರಾಜನಾಥ್ ಸಿಂಗ್ ಕಿಡಿಕಾರಿದ್ದಾರೆ. ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಜಮ್ಮು ಮತ್ತು ಕಾಶ್ಮೀರ ಸಂಪೂರ್ಣ ಆಗೋಕೆ ಸಾಧ್ಯನೇ ಇಲ್ಲ. ಜಮ್ಮು ಹಾಗೂ ಕಾಶ್ಮೀರ ಅಸ್ಥಿರಗೊಳಿಸೋಕೆ Pakistan ಕುತಂತ್ರ ಮಾಡ್ತಾ ಇದೆ. Jammu Kashmir ವನ್ನು ಭಾರತ ಜನರಿಂದ ದೂರ ಮಾಡೋಕೆ ಪ್ರಯತ್ನ ಪಡ್ತಿದೆ. ಆದರೆ ಅದು ಸಾಧ್ಯನೇ ಇಲ್ಲ.
ಪಿಒಕೆ ಅನ್ನ Pakistan ತನ್ನ ಉಗ್ರರ ತಾಣವಾಗಿ ಬಳಸಿಕೊಳ್ತಾ ಇದೆ. ಭಯೋತ್ಪಾದನೆಯ ಬಿಸಿನೆಸ್ ನಡೆಸೋಕೆ ಪಿಒಕೆಯನ್ನ ಬಳಸಿಕೊಳ್ತಾ ಇದೆ. ಅಲ್ಲಿ ಉಗ್ರರ ಟ್ರೈನಿಂಗ್ ಕ್ಯಾಂಪ್ ಇದೆ. ಈಗಲೂ ಭಾರತಕ್ಕೆ ನುಗ್ಗೋ 80% ಉಗ್ರರು Pakistan ದವರೇ ಆಗಿದ್ದಾರೆ ಅಂತ ರಾಜನಾಥ್ ಸಿಂಗ್ ಹೇಳಿಕೆ ನೀಡಿದ್ದಾರೆ. ಇದರ ನಡುವೆ ರಜೌರಿ ಜಿಲ್ಲೆಯ ಲೈನ್ ಆಫ್ ಆಕ್ಚುಯಲ್ ಕಂಟ್ರೋಲ್ ಬಳಿ ಸ್ಫೋಟಕ ಸಿಡಿದಿದೆ. ಈ ವೇಳೆ ಗಸ್ತು ತಿರುಗುತ್ತಾ ಇದ್ದ ಆರು ಸೈನಿಕರಿಗೆ ಗಾಯಗಳಾಗಿವೆ. ಸದ್ಯ ಸೈನಿಕರನ್ನು ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಿದೆ.